ಕಲಬುರಗಿ ಅತಿವೃಷ್ಟಿ ಸರ್, ತೊಗರಿ ಬಗ್ಗೆ ಸರ್, ಸರ್ ತೊಗರಿ ಬಗ್ಗೆ ಸರ್.
ಹೋಗು ಮೇಲೆ ಹೋದ್ರೆ ನನಗೆ ಗೊತ್ತದ, ನಾವು ತೊಗರಿ ಬಿತ್ತೋರಿದ್ದು.
ಸರ್, ಅದ್ರ ಬಗ್ಗೆ ಸೂಕ್ತ ಪರಿಹಾರ ರೈತರಿಗೆ ಎಲ್ಲರಿಗೂ ಕೊಡ್ಬೇಕು ಸರ್.
ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ?
4 ಎಕರೆ ಇದೆ ಸರ್.
4 ಎಕರೆ. ನಂದು 40 ಎಕರೆ ಅದ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಆಡದವಳು ಮುಂದೆ 3 ಆಡದವಳು ಮುಂದೆ ಕೇಳ್ತೀವಿ ಹಂಗೆ.
NDRF sir, ಅಲ್ಲಿ ಮೋದಿಗೆ ಹೇಳಿ ಸರ್, ಮೋದಿ ಕಾಲದಾಗ ಎಲ್ಲ ಹೈರಾಣದ ಸರ್.
ಆಯ್ತು, ಗೊತ್ತದ, ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಯಾರು ಗೊತ್ತಿರ್ಲಾರ್ದವ್ರಿಗೆ ಹೋಗಿ ಕೇಳಿ, ಮೋದಿ ಶಾ ಕೇಳಿ ತೊಗರಿ.
ಅದೇ ಅವ್ರ ಕಾಲದಿಂದ ಎಲ್ಲ ಪ್ರಾಬ್ಲಮ್ ಅದ ಸರ್ ಅವ್ರಲ್ಲಿಂದ.
ಓವರಾಲ್ ಆಲ್ ಓವರ್ ಇಂಡಿಯಾನೇ ಸರ್ ಇದು ಅತಿವೃಷ್ಟಿ ಆಗಿದೆ ಸರ್. ಈ ಸಾರಿ ಹವಾಮಾನ ವೈಪರೀತ್ಯ over all over India sir. ಅದು ಅತಿವೃಷ್ಟಿ ಆಗಿದೆ ಸರ್ ಎಲ್ಲ ಅರ್ಧಕ್ಕೆಲ್ಲ ರಾಜ್ಯಗಳು ಸರ್. ಜಮ್ಮು ಕಾಶ್ಮೀರ, ಪಂಜಾಬ
ಎಲ್ಲ ಫ್ಲಡ್ ಅದು ಇದು ಎಲ್ಲ.
ಟೋಟಲಿ ಸರ್ ಎಂತ
ಬಟ್ ಅವರು ಇದ್ರ ಈಗ ಮೋದಿ ಹೋಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಸೀರಿಯಸ್ ಕಾಣ್ತಾ ಇಲ್ಲ ಸರ್ ಸೆಂಟ್ರಲ್ ಗೌರ್ಮೆಂಟ್ ಸರ್ ಈ ಅತಿವೃಷ್ಟಿ ಬಗ್ಗೆ.
ಅವರು ಯಾವಾಗಲೂ ಸೀರಿಯಸ್ ಇದೆ. ಚಲೋ, ಇದು ತೆಗೀರ್ ಸಾಕು.
ಕಲಬುರಗಿ ಅತಿವೃಷ್ಟಿ ಸರ್, ತೊಗರಿ ಬಗ್ಗೆ ಸರ್, ಸರ್ ಸರ್ ತೊಗರಿ ಬಗ್ಗೆ ಸರ್.
ಹೋಗು ಮೇಲೆ ಹೋದ್ರೆ ನನಗೆ ಗೊತ್ತದ, ನಾವು ತೊಗರಿ ಬಿತ್ತೋರಿದ್ದು.
ಸರ್, ಅದ್ರ ಬಗ್ಗೆ ಸೂಕ್ತ ಪರಿಹಾರ ರೈತರಿಗೆ ಎಲ್ಲರಿಗೂ ಕೊಡ್ಬೇಕು ಸರ್.
ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ?
4 ಎಕರೆ ಇದೆ ಸರ್.
4 ಎಕರೆ. ನಂದು 40 ಎಕರೆ ಅದ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಆಡದವಳು ಮುಂದೆ 3 ಆಡದವಳು ಮುಂದೆ ಕೇಳ್ತೀವಿ ಹಂಗೆ.
NDRF sir, ಅಲ್ಲಿ ಮೋದಿಗೆ ಹೇಳಿ ಸರ್, ಮೋದಿ ಕಾಲದಾಗ ಎಲ್ಲ ಹೈರಾಣದ ಸರ್.
ಆಯ್ತು, ಗೊತ್ತದ, ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಯಾರು ಗೊತ್ತಿರ್ಲಾರ್ದವ್ರಿಗೆ ಹೋಗಿ ಕೇಳಿ, ಮೋದಿ ಶಾ ಕೇಳಿ ತೊಗರಿ.
ಅದೇ ಅವ್ರ ಕಾಲದಿಂದ ಎಲ್ಲ ಪ್ರಾಬ್ಲಮ್ ಅದ ಸರ್ ಅವ್ರಲ್ಲಿಂದ.
ಓವರಾಲ್ ಆಲ್ ಓವರ್ ಇಂಡಿಯಾನೇ ಸರ್ ಇದು ಅತಿವೃಷ್ಟಿ ಆಗಿದೆ ಸರ್. ಈ ಸಾರಿ ಹವಾಮಾನ ವೈಪರೀತ್ಯ over all over India sir. ಅದು ಅತಿವೃಷ್ಟಿ ಆಗಿದೆ ಸರ್ ಎಲ್ಲ ಅರ್ಧಕ್ಕೆಲ್ಲ ರಾಜ್ಯಗಳು ಸರ್. ಜಮ್ಮು ಕಾಶ್ಮೀರ, ಪಂಜಾಬ
ಎಲ್ಲ ಫ್ಲಡ್ ಅದು ಇದು ಎಲ್ಲ.
ಟೋಟಲಿ ಸರ್ ಎಂತ
ಬಟ್ ಅವರು ಇದ್ರ ಈಗ ಮೋದಿ ಹೋಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಸೀರಿಯಸ್ ಕಾಣ್ತಾ ಇಲ್ಲ ಸರ್ ಸೆಂಟ್ರಲ್ ಗೌರ್ಮೆಂಟ್ ಸರ್ ಈ ಅತಿವೃಷ್ಟಿ ಬಗ್ಗೆ.
ಅವರು ಯಾವಾಗಲೂ ಸೀರಿಯಸ್ ಇದೆ. ಚಲೋ, ಇದು ತೆಗೀರ್ ಸಾಕು.